Hello everyone, welcome to my channel. So ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರ ಸ್ವಾಗತ. ಸೊ ಇವತ್ತು ನಾವು ಮಾತಾಡ್ತಿರೋವಂಥದ್ದು ಶಿವನ ಒಂದು ವಾಹನ ಆದಂಥ ನಂದಿಯ ಬಗ್ಗೆ. ಸೊ ಶಿವನ ವಾಹನ ನಂದಿ ಅಂತ ನಮ್ಮೆಲ್ಲರಿಗೂ ಗೊತ್ತು. ಶಿವ ಅಂತ ನೋಡಿದ ತಕ್ಷಣ ನೆನಪಾಗೋದು ಮೊದಲು ಶಿವ ಧ್ಯಾನ ಮಾಡ್ತಿರೋದು, ಹಾಗೆ ಜೀವನ್ ಶಿವನ ಜೊತೆ ಇರುವಂಥ ಪಾರ್ವತಿ ಮತ್ತು ಶಿವನ ಒಂದು ವಾಹನ. ಸೊ ಇದು ನಮಗೆ ಪಟ್ಟಣಂತ ನೆನಪಾಗುವಂಥದ್ದು. ಸೊ she so ಶಿವನ ವಾಹನ ಬಂದು ನಂದಿ ಆಗಿತ್ತು. ಬಟ್ ನಂದಿ ಹೇಗೆ ಶಿವನ ವಾಹನ ಆಯಿತು, ಬೇರೆ ಪ್ರಾಣಿಗಳು ಎಲ್ಲನೂ ಬಿಟ್ಟು ನಂದಿನೇ ಏನಕ್ಕೆ ಶಿವನ ವಾಹನ ಆಯಿತು ಅಂತ ಸೊ ಈ ಒಂದು ವಿಡಿಯೋದಲ್ಲಿ ತಿಳ್ಕೊತೀವಿ. ಸೊ ಅದರ ಒಂದು ಸಂಪೂರ್ಣ ಕತೆ ಇದೆ. ಸೊ ಆ ಕಥೆನ ತಿಳ್ಕೊಳ್ಳೋಣ. ತುಂಬಾ ಒಂದು ಚೆನ್ನಾಗಿರುವಂಥ ಕತೆ ಇದೆ ಅದು ಕೂಡ. ಸೊ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ತುಂಬ ವರ್ಷಗಳ ಹಿಂದೆ ಶಿಲಾದ ಅಂತ ಒಬ್ಬ ಋಷಿಮುನಿಗಳು ಇರ್ತಾರೆ. ಸೊ ಈ ಋಷಿಮುನಿಗಳಿಗೆ ತುಂಬ ವರ್ಷಗಳಿಂದಲೂ ಮಕ್ಕಳಿರೋದಿಲ್ಲ. ಅವರು ತುಂಬಾ ತಪಸ್ಸು ಮಾಡಿರ್ತಾರೆ. ಅವರು ಕೂಡ ಅಷ್ಟೇ ತುಂಬ ದೊಡ್ಡ ಶಿವನ ಒಬ್ಬ ಭಕ್ತರು ಅಂತ ಹೇಳ್ಬೋದು. ತುಂಬ ತಪಸ್ಸುಗಳು ಮಾಡಿ ಆದಮೇಲೆ ಶಿವ ಒಂದು ದಿನ ಅವರ ಮುಂದೆ ಏನು ತಪಸ್ಸೆಲ್ಲ ಮಾಡಾದ್ಮೇಲೆ ಅವ್ರ ಮುಂದೆ ಬಂದು ವರ ಕೊಡೋಕ್ಕೋಸ್ಕರ ನಿಂತ್ಕೊತಾರೆ. ಸೊ ಆ ಥರ ಅವರ ಮುಂದೆ ಶಿವ ಬಂದು ಪ್ರತ್ಯಕ್ಷ ಆಗ್ತಾನೆ. ಶಿವ ಪ್ರತ್ಯಕ್ಷ ಆದ ಕೂಡಲೇ ಇವರು ಕೇಳೋದು ಒಂದೇ ಒಂದು ಮಾತು, ಅದು ನಮಗೆ ಒಂದು ಮಗು ಬೇಕು ಅಂತ. ಶಿವ ಕೂಡ ಅಷ್ಟೇ ಅವ್ರ ಮೇಲಿರುವಂಥ ಪ್ರೀತಿಗೆ, ಅವ್ರು ಮಾಡಿರುವಂಥ ತಪಸ್ಸಿಗೆ ಒಲಿದು ಆ ಮಗು ಕೊಡೋಕ್ಕೆ ಒಪ್ಕೊತಾರೆ. ಸೊ ಶಿವ ಹೇಳೋದು, ಆದಷ್ಟು ಬೇಗ ನಿಮಗೊಂದು ಮಗು ಸಿಗುತ್ತೆ ಅಂತ ಶಿವ ಹೇಳಿಬಿಟ್ಟು ಹೋಗ್ಬಿಡ್ತಾರೆ. ಅದಾದಮೇಲೆ ಶಿಲಾದ ಕೂಡ ಅಷ್ಟೇ ತುಂಬ ಖುಷಿಯಿಂದ ಆ ಒಂದು ತಪಸ್ಸನ್ನ ತುಂಬ ವರ್ಷಗಳಿಂದ ಅವರು ತಪಸ್ಸನ್ನ ಮಾಡಿರ್ತಾರೆ. ಸೊ ಆ ಕಾರಣದಿಂದ ಆ ತಪಸ್ಸನ್ನೆಲ್ಲ ಮುಗಿಸಿ ಅದಕ್ಕೊಂದು ಅಂತ್ಯ ಹಾಡಿ ಮಗು ಕೂಡ ಸಿಗುತ್ತೆ ಅಂತ ಒಂದು ಖುಷಿಯಿಂದ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಆದಮೇಲೆ ಮಾರನೇ ದಿನ ಕೆಲಸಕ್ಕೆ ಹೋಗಬೇಕು ಅಂತ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿ ಶಿವಲಾತ ಆಗಿದ್ದಿದ್ದು. ಸೊ ಅವರ ಕೆಲಸಗಳನ್ನೆಲ್ಲ ಅಲ್ಲೇ ಮಾಡ್ತಾ ಇದ್ದಿದ್ದವರು. ಸೊ ಅಲ್ಲಿ ಹೋಗ್ಬಿಟ್ಟು ಕೆಲಸಕ್ಕೆ ಅಂತ ನಿಂತ್ಕೊಂಡಾಗ ಒಂದು ಸ್ವಲ್ಪ ಮುಂದೆ ಹೋಗ್ತಾರೆ. ಒಂದು ಸೌಂಡ್ ಕೇಳುತ್ತೆ ಅವ್ರಿಗೆ. ಆ ಶಬ್ದ ಕೇಳಿದ ತಕ್ಷಣ ಮುಂದೆ ಹೋಗಿ ನೋಡಿದಾಗ ಒಂದು ಪುಟ್ಟ ಮಗು ಮಲಗಿರುತ್ತೆ. ಆ ಪುಟ್ಟ ಮಗುನ ನೋಡಿ ಇನ್ನೇನು ಮಾಡಬೇಕು ಅಂತ ಅವ್ನಿಗಿನ್ನೂ ಏನೂ ಗೊತ್ತಾಗಿರಲ್ಲ. ಆ ಸಂದರ್ಭದಲ್ಲಿ ಜೋರಾಗಿ ಒಂದು ಸದ್ದು ಕೇಳಿಸುತ್ತೆ. ಆ ಮಾತುಗಳು ಏನಾಗಿರುತ್ತೆ ಅಂತಂದರೆ, ಶಿಲಾದ, ಈ ಮಗುನ ಬಿಡಬೇಡ, ಇದು ನಿನಗೋಸ್ಕರ ಬಂದಿರುವಂಥ ಮಗು, ಈ ಮಗುನ ತೊಗೊಂಡು ಹೋಗಿ ಜೋಪಾನವಾಗಿ ಸಾಕು, ನಿಂಗೆ ಒಳ್ಳೇದಾಗುತ್ತೆ ಖಂಡಿತವಾಗ್ಲೂ ಅಂತ ಒಂದು ಧ್ವನಿ ಹೇಳ್ತಾ ಇರುತ್ತೆ. ಇದನ್ನ ಶಿಲಾದ ಕೇಳಿಸ್ಕೊಂಡು ಖಂಡಿತವಾಗ್ಲೂ ಇದು ಶಿವನೇ ನನಗೋಸ್ಕರ ಕೊಟ್ಟಿರುವಂಥ ಮಗು ಅಂತ ಆ ಒಂದು ಮಗುನ ತೊಗೊಂಡು ಹೋಗಿ ಸಾಕೋಕ್ಕೆ ಶುರು ಮಾಡ್ತಾನೆ. ತುಂಬ ತುಂಬಾ ಪ್ರೀತಿಯಿಂದನೇ ಸಾಕಿರ್ತಾನೆ ಶಿಲಾದ. ಆ ಮಗುವಿಗೆ ನಂದಿ ಅಂತ ಹೆಸರಿಡ್ತಾನೆ. ನಂದಿ ಅಂತ ಹೆಸರಿಟ್ಟು ಬೆಳೆಸ್ತಾ ಹೋಗ್ತಾನೆ. ಅವನು ಕೂಡ ಇವಾಗ ದೊಡ್ಡವನಾಗಿ ನಿಂತಿರ್ತಾನೆ. ಮತ್ತು ನಂದಿ ಕೂಡ ತುಂಬಾ ಚತುರ ಇರ್ತಾನೆ ನಂದಿ. ಶಿಲಾದಾಗಂತೂ ನಂದಿ ಮೇಲೆ ತುಂಬ ಗರ್ವ ಇರುತ್ತೆ, ತುಂಬ ಹೆಮ್ಮೆ ಪಡ್ತಿರ್ತಾನೆ ನಂದಿನ ನೋಡಿದಾಗೆಲ್ಲ. ಸೊ ಈಗ ನಂದಿ ಕೂಡ ಸ್ವಲ್ಪ ದೊಡ್ಡವನಾಗಿರ್ತಾನೆ. ಅದಾದಮೇಲೆ ಕೆಲವು ವರ್ಷಗಳ ನಂತರ ಇಬ್ಬರು ಮುನಿಗಳು ಶಿಲಾದ ಅವರ ಮನೆಗೆ ಬರ್ತಾರೆ. ಆ ಮುನಿಗಳ ಹೆಸರು, ಒಬ್ಬರ ಹೆಸರು ವರುಣ ಅಂತ, ಇನ್ನೊಬ್ಬರ ಹೆಸರು ಮಿತ್ರ ಅಂತ. ಸೊ ಇವಾಗ ವರುಣ ಮತ್ತು ಮಿತ್ರ ಇಬ್ಬರು ಋಷಿಗಳು ಶಿಲಾದ ಅವರ ಮನೆಗೆ ಬಂದಿರ್ತಾರೆ. ಶಿಲಾದ ಅವರು ಮನೆಗೆ ಬಂದ ತಕ್ಷಣ ಅವರು ಕೂಡ ಋಷಿ ಮುನಿಗಳೇ, ಇವರು ಕೂಡ ಋಷಿಗಳೇ. ಸೊ ಆಗಿನ ಕಾಲದಲ್ಲೆಲ್ಲ ನಮಗೆ ಗೊತ್ತಿರೋ ಪ್ರಕಾರ ಋಷಿ ಮುನಿಗಳು ಬಂದರೆ ಅವ್ರಿಗೆ ತುಂಬ ಪ್ರೀತಿ ಸತ್ಕಾರದಿಂದ ಅವ್ರು ತುಂಬ ಗೌರವದಿಂದ ಅವ್ರನ್ನೆಲ್ಲ ನೋಡಿಕೊಂಡು ಕಳಿಸ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಶಿಲಾದ ಕೂಡ ಅಷ್ಟೇ ನಂದಿನ ಕರೀತಾರೆ. ನಂದಿನ ಕರೆದು ಇನ್ಮೇಲೆ ಕೆಲವು ದಿನಗಳ ಕಾಲ ಇವರಿಬ್ಬರು ಇಲ್ಲೇ ಇರ್ತಾರೆ. ಸೊ ಇವರ ಪೂರ್ತಿ ನೋಡ್ಕೊಳ್ಳೋದೆಲ್ಲ ನೀನೇ ಮಾಡೋದು, ತುಂಬ ಚೆನ್ನಾಗಿ ಇವ್ರನ್ನ ಆರೈಕೆ ಮಾಡಬೇಕು, ಅವರಿಗೆ ಒಂಚೂರು ಕೂಡ ಎಲ್ಲೂ ಬೇಜಾರಾಗಬಾರ್ದು, ಆ ಥರ ನೀನು ನೋಡ್ಕೋಬೇಕು ನಂದಿ ಅಂತ ಶಿಲಾದ ನಂದಿಗೆ ಒಂದು ಜವಾಬ್ದಾರಿನ ಕೊಡ್ತಾರೆ. ನಂದಿ ಕೂಡ ಅಷ್ಟೇ ತುಂಬಾ ಚತುರ ಆಗಿರ್ತಾನೆ, ತುಂಬ ಒಂದು ಒಳ್ಳೆಯ ಬುದ್ಧಿ ಹೊಂದಿರುವಂಥ ಹುಡುಗ ಆಗಿ ನಂದಿ ಇರ್ತಾನೆ. ನಂದಿ ಕೂಡ ಖುಷಿಯಿಂದ ತಲೆ ಅಲ್ಲಾಡಿಸಿ ನೋಡ್ಕೋತೀನಿ ಅಂತ ಒಪ್ಕೊತಾನೆ. ಅದಾದಮೇಲೆ ಅವನು ಸಾಕಷ್ಟು ದಿನಗಳು ಅವ್ರು ಎಷ್ಟು ದಿನ ಅಲ್ಲಿದ್ದರು ಅಷ್ಟು ದಿನಗಳ ಕಾಲನೂ ಅಷ್ಟೇ ತುಂಬ ಚೆನ್ನಾಗಿ ಅವರಿಬ್ಬರನ್ನ ನೋಡ್ಕೊತಾನೆ. ಸೊ ಕೊನೆಗೊಂದು ದಿನ ಬರುತ್ತೆ. ಇವಾಗ ಇಬ್ಬರು ಮಿತ್ರ ಮತ್ತು ವರುಣ ಇಬ್ಬರು ಮುನಿಗಳು ಕೂಡ ಹೊರಡಬೇಕಾಗಿರುವಂಥ ಸಂದರ್ಭ. ಸೊ ಹೊರಡಬೇಕಾಗಿರುವಂಥ ಸಂದರ್ಭದಲ್ಲಿ ಎಲ್ಲ ಋಷಿ ಮುನಿಗಳು ಅಷ್ಟೇ ಇನ್ನೇನು ಹೊರ ಹೊರಡ್ತೀನಿ ಅಂತ ಅಂದಾಗ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆವಾಗ ಫಸ್ಟು she ಶಿಲಾದಂಗೆ ಅವರು ಆಶೀರ್ವಾದ ಮಾಡ್ತಾರೆ. ಶಿಲಾದಂಗೆ ಆಶೀರ್ವಾದ ಮಾಡಿದ ತಕ್ಷಣ ಆಯುಷ್ಮಾನ್ ಭವ ಅಂತ ಹೇಳ್ತಾರೆ. ಅಂದರೆ ಆಯಸ್ಸು ಚೆನ್ನಾಗಿ ಇರಲಿ, ಇನ್ನೂ ಜಾಸ್ತಿ ಆಯಸ್ಸು ಸಿಗಲಿ ನಿಮಗೆ ಅಂತ ಆಶೀರ್ವಾದ ಮಾಡೋದು ದೊಡ್ಡವರು. ಸೊ ಈ ಥರ ಶಿಲಾದಂಗೆ ಆಶೀರ್ವಾದ ಮಾಡ್ತಾರೆ. ಅದಾದಮೇಲೆ ನಂದಿ ಬಂದು ಆಶೀರ್ವಾದ ಮಾಡೋಕ್ಕೆ ಅಂತ, ಅಂದರೆ ಆಶೀರ್ವಾದ ತೊಗೊಳ್ಳೋಕ್ಕೆ ಅಂತ ನಂದಿ ನಿಂತ್ಕೊತಾನೆ. ಆವಾಗ ಇಬ್ಬರು ಮುನಿಗಳು ಸುಮ್ಮನಾಗ್ಬಿಡ್ತಾರೆ, ಅವರು ಏನು ಹೇಳೋದೇ ಇಲ್ಲ. ಫಸ್ಟ್ ಒಂದೆರಡು ಸೆಕೆಂಡ್ ಅಂತೂ ಸುಮ್ಮನೆ ಇರ್ತಾರೆ, ತುಂಬ ಬೇಜಾರು ಮಾಡ್ಕೊತಾರೆ. ಅದಾದಮೇಲೆ ನಿನ್ನ ಅಪ್ಪ ಅಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊ ಮಗು ಅಂತ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಆದರೂ ಕೂಡ ಅಷ್ಟೇ ಅವ್ರ ಮುಖದಲ್ಲಿ ಒಂದು ಸ್ವಲ್ಪ ತುಂಬಾ ಬೇಜಾರಿರುತ್ತೆ. ಇದನ್ನು ಶಿಲಾದ ನೋಡ್ತಾನೆ. ಶಿಲಾದ ನೋಡಿದ ತಕ್ಷಣ ಶಿಲಾದಂಗೆ ಒಂದು ಸ್ವಲ್ಪ ಡೌಟ್ ಬರುತ್ತೆ, ಯಾಕೆ ಈ ಥರ ಮಾಡಿದ್ರು ಇವರು, ನನಗೆ ಆ ಥರ ಆಶೀರ್ವಾದ ಮಾಡಿದ್ರು, ಆದರೆ ನನ್ನ ಮಗಂಗೆ ಆ ಥರ ಆಶೀರ್ವಾದ ಮಾಡಲಿಲ್ವಲ್ಲ ಅಂತ ಶಿಲಾದ ಹೊರಗಡೆ ಬಂದ ತಕ್ಷಣವೇ ಆ ಇಬ್ಬರು ಮುನಿಗಳನ್ನು ಒಂದು ನಿಮಿಷ ಇರಿ ಅಂತ ತಡಿತಾನೆ. ತಡೆದು ಹೊರಗಡೆ ಬಂದು ಅಲ್ಲಿ ನಂದಿ ಇಲ್ಲ ಅಂತ ನೋಡಿ ಅವ್ರ ಜೊತೆ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಅವಾಗ ಅವ್ನು ಕೇಳೋದು, ಯಾಕೆ ನನಗೆ ಈ ಈ ಥರ ನನಗೊಂದು ಆಶೀರ್ವಾದ ಮಾಡಿದ್ರಿ, ನನ್ನ ಮಗಂಗೊಂದು ಆಶೀರ್ವಾದ ಮಾಡಿದ್ರಿ, ಯಾಕೆ ನಿಮ್ಮ ಮುಖ ತುಂಬ ಸಪ್ಪಗಾಗೋಯ್ತು, ಏನಾಯಿತು ಹೇಳಿ ನನಗೂ ಕೂಡ ಅಂತ ಶಿಲಾದ ಕೇಳ್ತಾರೆ. ಆ ಸಂದರ್ಭದಲ್ಲಿ ಆ ಇಬ್ಬರು ಋಷಿಮುನಿಗಳಿಗೆ ಇನ್ನೂ ಬೇಜಾರಿರುತ್ತೆ. ಅವರು ಹೇಳೋದು, ಬೇಜಾರಾಗಬೇಡ, ಆದರೆ ನಾವು ಅವನಿಗೆ ಜಾಸ್ತಿ ಆಯಸ್ಸಿನ ಆಶೀರ್ವಾದ ಮಾಡೋದಕ್ಕಾಗೋದಿಲ್ಲ ಅಂತ. ಆವಾಗ ಶಿಲಾದಂಗೆ ಭಯ ಶುರುವಾಗುತ್ತೆ, ಯಾಕೆ ಹೀಗೆ ಹೇಳ್ತಿದ್ದಾರೆ ಇವರು ಅಂತ. ಆದರೂ ಕೂಡ ಏನಾಯಿತು, ಯಾಕೆ, ಏನು ಅಂತ ಶಿಲಾದ ಕೇಳೋಕ್ಕೆ ಶುರು ಮಾಡ್ತಾನೆ. ಆವಾಗ ಇವರಿಬ್ಬರು ಮುನಿಗಳು ನಂದಿಯ ಹಣೆ ಬರಹದಲ್ಲಿ ಜಾಸ್ತಿ ಆಯಸ್ಸು ಬರ್ತಿಲ್ಲ, ಆ ಕಾರಣದಿಂದ ಅವ್ರಿಗೆ ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಮಾತ್ರ ಇರೋದು, ಅವ್ನು ಜಾಸ್ತಿ ದಿನಗಳು ಇನ್ನು ಉಳಿಯೋದಿಲ್ಲ ಅಂತ ಆ ಇಬ್ಬರು ಮುನಿಗಳು ಹೇಳ್ತಾರೆ. ಈ ಮಾತನ್ನೆಲ್ಲ ಕೇಳಿ ಶಿಲಾದಂಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ತುಂಬ ಕಷ್ಟಪಟ್ಟು ದೇವ್ರ ಹತ್ರ ಕುತ್ಕೊಂಡು ತಪಸ್ಸೆಲ್ಲ ಮಾಡಿ ಪಡೆದಿರುವಂಥ ಮಗು ಅದು, ಆ ಮಗುನ ನಾನು ಕಳ್ಕೊತೀನ ಅಂತ ಶಿಲಾದ ಬೇಜಾರು ಮಾಡ್ಕೊತಾನೆ. ಅದಾದಮೇಲೆ ಅವನು ಆಶ್ರಮಕ್ಕೆ ಹೋಗ್ತಾನೆ. ಆಶ್ರಮಕ್ಕೆ ಹೋದಾದಮೇಲೆ ನಂದಿಗೆ ಒಂದು ಸ್ವಲ್ಪ ಇವಾಗ ಅನುಮಾನ ಬರೋಕ್ಕೆ ಶುರು ಆಗಿರುತ್ತೆ, ಯಾಕೆ ಅಪ್ಪ ಸಪ್ಪಗಿದ್ದಾರೆ, ಹೋಗುವಾಗ ಖುಷಿಯಿಂದನೇ ಹೋಗಿದ್ರಲ್ವಾ ಅಂತ. ಆದಮೇಲೆ ನಂದಿ ಬಂದು ಕೂಡ ಕೇಳ್ತಾನೆ, ಯಾಕೆ ಏನಾಯಿತು ತಂದೆ ಅಂತ ಕೇಳಿದಾಗ ಶಿಲಾದ ಪ್ರತಿಯೊಂದನ್ನು ಹೇಳ್ತಾನೆ, ಈ ಥರ ಆ ಋಷಿ ಮುನಿಗಳಿಗೂ ಈ ಥರ ಹೇಳಿದ್ರು, ಸೊ ನನಗೆ ತುಂಬ ದುಃಖ ಆಗಿದೆ, ಈ ಥರ ಎಲ್ಲ ಆಗುತ್ತೆ ಅಂತ.
ಕೇಳಿ ಹಾಗನ್ನಿಸ್ತು ಅಂತ ಶಿಲಾದ ಹೇಳ್ತಾ ಇರ್ತಾನೆ. ಆಮೇಲೆ ಶಿಲಾದ ಕೂಡ ಅಷ್ಟೇ ನಂದಿಗೆ ಈ ವಿಚಾರ ಹೇಳಿದಾಗ ನಂದಿ ಬೇಜಾರು ಮಾಡ್ಕೊತಾನೆ ಅಥವಾ ಅಳ್ತಾನೆ ಅಂತೆಲ್ಲ ಶಿಲಾದ ಯೋಚನೆ ಮಾಡಿರ್ತಾರೆ. ಆದರೆ ನಂದಿ ಇದನ್ನೆಲ್ಲ ಕೇಳಿಸ್ಕೊಂಡಾದ್ಮೇಲೆ ನಗಾಡೋಕ್ಕೆ ಶುರು ಮಾಡ್ತಾನೆ. ಯಾಕೆ ಅಂತ ಶಿಲಾದ ಕೇಳಿದಾಗ, ನೀವು ಅವರಿಬ್ಬರು ಋಷಿಮುನಿಗಳು ಹೇಳಿರುವಂಥ ಮಾತನ್ನ ನೀವು ನಂಬ್ಕೊಂಡ್ರಾ, ಆ ಥರ ಏನಕ್ಕೆ ನಂಬಿದ್ರಿ ಅಂತ ನಗಕ್ಕೆ ಶುರು ಮಾಡ್ತಾನೆ. ಆದರೆ ಶಿಲಾದ ಮಾತ್ರ ಇಲ್ಲ, ಅವ್ರು ಆ ಥರ ಹೇಳಿದಾರೆ ಅಂದರೆ ನಿಜ ಆಗುತ್ತೆ ಅಲ್ವಾ ಅಂತ ಶಿಲಾದ ಹೇಳ್ತಿರ್ತಾನೆ. ಆವಾಗ ನಂದಿ, ನೀವು ನನಗೆ ಚಿಕ್ಕ ವಯಸ್ಸಿಂದನೂ ಹೇಳ್ಕೊಂಬಂದಿದ್ದೀರ, ನನ್ನನ್ನು ನನ್ನ ಸೃಷ್ಟಿಕರ್ತಾನೆ ಈ ಶಿವ, ನಾನು ಇಲ್ಲಿ ಬಂದು ನಿಮ್ಮ ಜೊತೆ ಎಲ್ಲ ಸೇರಿದ್ದೆ ಶಿವನಿಂದ ಅಂತ. ಸೊ ಶಿವನೇ ನನ್ನ ಒಂದು ಹುಟ್ಟನ್ನು ಅವನು ನಿಶ್ಚಯ ಮಾಡಿದ್ದಾನೆ ಅಂದರೆ ನನ್ನ ಸಾವು ಅಥವಾ ನನ್ನ ಅಂತ್ಯನ ಶಿವನೇ ನಿಶ್ಚಯ ಮಾಡಿರ್ತಾನೆ. ಅವನು ನನ್ನ ಜೊತೆ ಯಾವತ್ತೂ ಬಿಡೋದಿಲ್ಲ ಅಂತ ನೀವು ನನಗೆ ಚಿಕ್ಕವರಿದ್ದಾಗಿಂದಲೇ ಹೇಳ್ಕೊಂಬಂದಿರುವಂಥ ಪಾಠ ಆಗಿತ್ತು. ಸೊ ಈ ಸಂದರ್ಭದಲ್ಲಿ ನೀವೇನಕ್ಕೆ ಕುಗ್ಗುತ್ತಾ ಇದ್ದೀರಾ? ಶಿವ ಏನಾದರೂ ನನ್ನನ್ನು ಕರೆಸ್ಕೋಬೇಕು ಅಂತ ಇದ್ದರೆ ಅದು ಅವನ ಇಚ್ಛೆಯಿಂದನೇ ಕರೆಸ್ಕೊತಿರ್ತಾನೆ. ಸೊ ನೀವು ಆ ಕಾರಣದಿಂದ ಎಲ್ಲ ಈ ಥರ ಬೇಜಾರಾಗಬೇಡಿ ಅಂತ ನಂದಿ ತುಂಬ ಪ್ರೀತಿಯಿಂದ ತುಂಬಾ ದೊಡ್ಡ ಮನುಷ್ಯನ ಥರ ಅಲ್ಲಿ ಮಾತಾಡ್ತಾನೆ. ಇದನ್ನ ಕೇಳಿ ಶಿಲಾದನ ಮನಸ್ಸೇ ಕರಗುತ್ತೆ. ಶಿಲಾದ ಅವನಿಗೆ ಮತ್ತೆ ಆಶೀರ್ವಾದ ಮಾಡ್ತಾನೆ, ನಿನಗೆ ಇನ್ನೂ ಆಯಸ್ಸು ಜಾಸ್ತಿ ಆಗಲಿ ಮಗನೇ ಅಂತ. ಅದಾದಮೇಲೆ ನಂದಿ ಒಂದು ತಪಸ್ಸಿಗೆ ಕೂತ್ಕೊತಾನೆ. ಅದು ಭುವನ ನದಿಯ ಒಳಗಡೆ ಅವನು ತಪಸ್ಸಿಗೆ ಕೂತ್ಕೊತಾನೆ. ನಂದಿಗೂ ಕೂಡ ಅಷ್ಟೇ ಶಿವನ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ. ಶಿವನಿಗೋಸ್ಕರ ಅವನು ಒಂದು ತಪಸ್ಸನ್ನ ಮಾಡೋಕ್ಕೆ ಶುರು ಮಾಡ್ತಾನೆ. ಸಾಕಷ್ಟು ವರ್ಷಗಳ ಕಾಲ ಇವಾಗ ನಂದಿ ಕೂಡ ಶಿವನಿಗೋಸ್ಕರ ತಪಸ್ಸು ಮಾಡ್ತಾನೆ. ಹಾಗೆ ನಂದಿಯ ತಪಸ್ಸು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಬಲವಾಗಿ ಅವನು ತಪಸ್ಸು ಮಾಡ್ತಿರ್ತಾನೆ. ಆ ಒಂದು ಕಾರಣದಿಂದ ಅವನಿಗೂ ಕೂಡ ಅಷ್ಟೇ ಶಿವ ಒಲಿತಾನೆ. ಶಿವ ಒಲಿದು ನಂದಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ಶಿವ ಅವನ ಮುಂದೆ ಬಂದು ನಿಂತ್ಕೊಂಡು ಕಣ್ಣು ಬಿಡು ನಂದಿ ಅಂತ ಕೇಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ನಂದಿ ಕಣ್ಣು ಬಿಟ್ಟಾಗ ಮೊದಲನೇ ಸತಿ ಅವನು ಶಿವನ ಪ್ರತ್ಯಕ್ಷವಾಗಿ ಆ ಥರ ನೋಡೋದು. ಸೊ ಆ ಆ ಸಂದರ್ಭದಲ್ಲಿ ಅವನಿಗೆ ಇಷ್ಟು ಸುಂದರವಾಗಿರುವಂಥ ದೇವರು ನನ್ನ ಮುಂದೆ ನಿಂತಿದ್ದಾನಲ್ಲ ಅಂತ ತುಂಬಾ ಒಂಥರ ನಿಂತಲ್ಲೇ ಕಳೆದೋಗ್ತಾರೆ ಅಂತ ಹೇಳ್ತೀವಲ್ಲ, ಆ ಥರ ನಂದಿಗಾಗುತ್ತೆ. ಅವನಿಗೆ ಏನು ಮಾತಾಡಬೇಕು ಏನು ಅಂತ ನಂದಿಗೆ ಒಂಚೂರು ಕೂಡ ತಿಳಿತಾ ಇರೋದಿಲ್ಲ. ಆವಾಗ ಶಿವ ಕೇಳ್ತಾನೆ, ನಿನ್ನ ಒಂದು ಪ್ರಾರ್ಥನೆಗಳು ತುಂಬಾ ಬಲವಾಗಿದ್ವು, ಆ ಕಾರಣದಿಂದ ನಾನಿಲ್ಲಿ ಬರಲೇಬೇಕಾಯಿತು ನಂದಿ, ನಿನಗೆ ಏನು ಆಸೆ ಇದೆ ಏನು ನನಗೆ ಕೇಳು, ನಾನು ನಿನಗೆ ವರ ಕೊಡ್ತೀನಿ ಅಂತ ಶಿವ ಹೇಳ್ತಾನೆ. ಆ ಸಂದರ್ಭದಲ್ಲಿ ನಂದಿ, ನನಗೆ ಈ ಸಂದರ್ಭದಲ್ಲಂತೂ ಯಾವುದೇ ಥರದ ಆಸೆಗಳು ಏನು ಬರ್ತಾನೆ ಇಲ್ಲ, ನನಗಿರುವಂಥ ಒಂದೇ ಆಸೆ ಅಂತಂದರೆ ನಿಮ್ಮನ್ನ ನೋಡಿದಾಗಿಂದನೂ ನಿಮ್ಮ ಜೊತೆಯೇ ಇರಬೇಕು ಅಂತ ನನಗೆ ಆಸೆ ಆಗ್ತಿದೆ ಅಂತ ಇಲ್ಲಿ ನಂದಿ ಕೇಳ್ತಾನೆ. ನಿಮ್ಮ ಜೊತೆನೇ ಇರಬೇಕಾಗಿದೆ, ಈ ಥರ ಆಗುತ್ತಾ, ಈ ಇದೇ ಒಂದು ಆಸೆನೇ ಈಡೇರಿಸ್ತೀರಾ ನೀವು ಅಂತ ಕೇಳಿದಾಗ ಶಿವ ಹೇಳೋದೊಂದೇ ಮಾತು, ಇವಾಗ ನನ್ನ ವಾಹನ ಕೂಡ ಕಳೆದೋಗಿದೆ, ನೀನೇನಾದರೂ ನನ್ನ ವಾಹನ ಆಗೋಕ್ಕೆ ಒಪ್ಕೊತೀಯಾ ನಂದಿ ಅಂತ ಕೇಳ್ತಾನೆ. ಶಿವ ನಂದಿಗಂತೂ ತುಂಬಾ ಖುಷಿಯಾಗುತ್ತೆ ಆವಾಗ. ಯಾಕೆ ಅಂತಂದರೆ ಶಿವನ ಜೊತೆನೇ ಪೂರ್ತಿ ಸಮಯ ಕಳಿಬೋದಲ್ವ, ಆ ಕಾರಣದಿಂದ ನಾನು ವಾಹನ ಆಗೋಕ್ಕೆ ಒಪ್ಕೊತೀನಿ ಶಿವ ಅಂತ ನಂದಿ ಅವಾಗ ತಾನೇ ಸ್ವಇಚ್ಛೆಯಿಂದ ಶಿವನ ಜೊತೆಗೆ ವಾಹನ ಆಗಿ ಉಳಿಯೋಕೆ ನಿರ್ಧರಿಸ್ತಾನೆ. ನಿರ್ಧರಿಸಿ ಆದಮೇಲೆ ಶಿವ ಕೂಡ ಅಷ್ಟೇ ಒಪ್ಪಿಗೆ ತಗೊಂಡು, ಇನ್ಮೇಲಿಂದ ನೀನು ನನ್ನ ವಾಹನ ಆಗಿರ್ತೀಯ, ನೀನು ಕೂಡ ವೈಕುಂಠದಲ್ಲೇ ಇರ್ತೀಯ, ನನ್ನ ಜೊತೆನೇ ಎಲ್ಲ ಕಡೆಯೂ ಬರ್ತೀಯ ಅಂತ ಶಿವ ಹೇಳ್ತಾನೆ. ಅವಾಗ ನಂದಿಗೆ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ದೇವ್ರಿಗೆ ಕೂತ್ಕೊಂಡು ತಪಸ್ಸು ಮಾಡಿ ವರ ಕೇಳುವಂಥ ಒಂದು ಸಂದರ್ಭದಲ್ಲಿ ಅವನಿದ್ದವನು ಇವಾಗ ಶಿವನ ಜೊತೆನೇ ಇವನು ಎಲ್ಲ ಟೈಮು ಇರ್ತಾನೆ ಅಂತ ಕೇಳಿ ನಂದಿಗೆ ತುಂಬಾ ಖುಷಿಯಾಗಿ ಕಣ್ಣಲ್ಲಿ ನೀರು ಹಾಕೋಕ್ಕೆ ಶುರು ಮಾಡ್ತಾನೆ. ಖುಷಿಯಿಂದ ಕಣ್ಣೀರು ಹಾಕ್ತಾನೆ. ಅದೇ ಸಂದರ್ಭದಲ್ಲಿ ಶಿವ ಅವನ ಮುಖನ ಬದಲಾಯಿಸ್ತಾನೆ. ಅಂದರೆ ಮನುಷ್ಯನ ಮುಖ ಆಗಿತ್ತು, ಆವಾಗ ನಂದಿ ಮುಖವಾಗಿ ಬದಲಾಯಿಸಿ ನಂದಿನ ಕರ್ಕೊಂಡು ಹೋಗ್ತಾನೆ. ಆ ಸಂದರ್ಭದಿಂದನೂ ಅಷ್ಟೇ ನಂದಿ ಶಿವನ ವಾಹನ ಆಗಿ ಬದಲಾದ. ಇನ್ನು ಎಲ್ಲ ಕಡೆಯೂ ಯಾವ ಕಡೆ ಜಾಗ ಹೋದ್ರೂ ಶಿವ ನಂದಿ ಕೂಡ ಅವನ ಜೊತೆಗೆ ಎಲ್ಲ ಕಡೆಯೂ ಹೋಗ್ತಾ ಇರ್ತಾನೆ. ಹೀಗೆ ನಂದಿ ಆಗಿದ್ದ ಒಬ್ಬ ಮನುಷ್ಯ ಇವಾಗ ಶಿವನ ವಾಹನ ಆಗಿದ್ದಾನೆ ನಂದಿ. ಸೊ ಇದು ಒಂದು ನಂದಿಯ ಕಥೆ ಆಗಿತ್ತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಇದೇ ಥರದ ವೀಡಿಯೋಸ್ಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye.